ನಾನು ತರಕಾರಿ ತರೋಣ ಅಂತ ಬಟ್ವಾಡಿಗೆ ಹೋಗ್ತಾ ಇದ್ದೀನಿ. ರೈಲ್ ಗೇಟ್ ಹಾಕೈತೆ, ಅದಕ್ಕೆ ಇಲ್ಲಿ ನಿಂತಿದ್ದೀನಿ. ರೈಲು ಬಂದರೆ ನೋಡಿ, ರೈಲು ಹೋಗ್ತಾ ಐತೆ. ಅದಕ್ಕೆ ರೈಲು ಹೋಗೋವರೆಗೂ ಇಲ್ಲೇ ನಿಂತ್ಕೊಂಡೆ. ಇಲ್ಲೇ ನಿಂತ್ಕೊಂಡಿದ್ದೀನಿ ರೈಲು ಹೋಗೋವರೆಗೂ. ಹಾಗೆ ನನ್ನ ಮೊಬೈಲ್ಗೆ ಒಂದು ಟೆಂಪರ್ ಗ್ಲಾಸ್ ಹಾಕ್ಸ್ಬೇಕಾಯಿತ್ತು, ಏನೋ ಮೇಲ್ಗಡ್ದೆಲ್ಲ ಹೋಗ್ಬಿಟ್ಟಿತ್ತು. ಅದಕ್ಕೆ ಹಾಕಿಸ್ಕೊಂಡಂಗೆ ತರಕಾರಿ ತರೋಣ ಅಂತ ಹೋಗ್ತಾಯಿದ್ದೆ. ರೈಲ್ ಗೇಟ್ ತೆಗಿತಾರೆ ಇವಾಗ. ಇವಾಗ ಹೋಗಬೇಕು. ಎಲ್ಲ ಗಾಡಿಗಳೆಲ್ಲ ನಿಂತವಲ್ಲ, ಸಂದೆಗೆ ಹೋಗೋಕ್ಕಾಗಲ್ಲ ಅಂತ ಈ ಕಡೆ ಸೈಡಾಗಿ ನಿಂತಿದ್ದೀನಿ. ಅಲ್ಲಿ ಒಂದೇ ಸಮಕ್ಕೆ ಇರ್ತೈತೆ ಅದಕ್ಕೆ. ನೋಡಿ ಇಲ್ಲಿ ತರಕಾರಿ ಹೀರೆ ಅವರೆಕಾಯಿ ತಗೊಂಡೆ, 1.5 ಕೆಜಿ 100 ರೂಪಾಯಿಗೆ ಅಂದರು, ಅದಕ್ಕೆ ತಗೊಂಡೆ. ಹುಡುಗಿಯಲ್ಲಿ ಮಾರ್ತೈತೆ, ಹುಡುಗಿ ಹತ್ರನೇ. ಇದು ನಮ್ಮ ಮೊಬೈಲ್ಗೆ ಇದನ್ನ ಹಾಕ್ಸೋಣ ಅಂತ ಹೋದೆ, ಅವ್ರು ಇರಲಿಲ್ಲ, ಅದಕ್ಕೆ ಬಾಗ್ಲು ಹಾಕಿದ್ರು. ಹಿಂಗೆ ಬಸ್ ಬತ್ತೈತೆ ಅಂತ ಬಸ್ಸಿಗೆ ಕಾಯ್ತಾ ಇದ್ದೀನಿ. ಬಸ್ಸಿಗೆ ಹೋಗೋಣ ಅಂದ್ಬಿಟ್ಟು ಇಲ್ಲಿ ನಿಂತಿದ್ದೀನಿ. ತರಕಾರಿ ಎಲ್ಲ ಮಾರ್ತಿದ್ರು, ಅದಕ್ಕೆ ಅಲ್ಲೇ ತಗೊಂಡು ನಂತರ ಅಲ್ಲೇ ನಿಂತ್ಕೊಂಡೆ. ಸ್ವಲ್ಪ ಹೊತ್ತು ಕಾಯೋಣ, ನೋಡೋಣ ಬಸ್ ಬತ್ತೈತೇನೋ ಅಂತ ನಿಂತಿದ್ದೀನಿ. ಬಸ್ಗೆ ಹೋಗ್ಬೇಕು ಇವಾಗ. ಎಲ್ಲ ಮಾರ್ಕೆಟಲ್ಲಿ 100 ರೂಪಾಯಿಗೆ 2.5 ಕೆಜಿ 3 ಕೆಜಿ ತೂಕ ಅಂತಾರೆ, ತೂಕ ಅಲ್ಲ ಅಂತಾರೆ. ಇಲ್ಲಿ ಎಷ್ಟಂತೆ, 1.5 ಕೆಜಿ ಅಂತೆ. ಫೈನಲಿ ಬಸ್ ಬಂತು, ಬಸ್ಗೆ ಹತ್ತದೆ. ಬಸ್ಸಾಗ ಹೋಗ್ತಾಯಿದ್ದೀನಿ. 1.5 ಕೆ ಜಿಗೆ 100 ರೂಪಾಯಿಗೆ 1.5 ಕೆಜಿ ಅಂದ್ರೆ ಅವರೆಕಾಯಿ ತಗೊಂಬಂದೆ. ಈಗ ಬಸ್ಸಾಗ ಹೋಗ್ತಾ ಇದ್ದೀನಿ. ಇದನ್ನು ತಗೊಂಡೆ ಟಿಕೆಟು, ಟಿಕೆಟ್ ತಗೊಂಡು ಕೂತಿದ್ದೀನಿ, ಹೋಗ್ತಾಯಿದ್ದೀನಿ. ಮನೆಗೆ ಹೋಗಿ ಕೆಲ್ಸಕ್ಕೆ ಹೋಗ್ಬೇಕು, ಅದಕ್ಕೆ ಕೆಲಸ ಮುಗಿಸ್ಕೊಂಡು ಬರೋಕೆ ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಮಾಡಿದ್ದೆ. ಮನೆಗೆ ಪೂಜೆ ಏನು ಮಾಡೋಂಗಿರಲಿಲ್ಲ, ಬೆಳಗ್ಗೆನೇ ಎಲ್ಲ ಮಾಡಿದ್ದೆ ಪೂಜೆ. ಹಂಗಾಗಿ ಇವಾಗ ಕೆಲ್ಸಕ್ಕೆ ಹೋಗ್ಬೇಕು. ಮನೆಗೆ ಹೋಗಿ ತರಕಾರಿ ಕಾಯಿ ಅವರೆಕಾಯಿ ಎಲ್ಲ ಮನೆಗೆ ಇಟ್ಬಿಟ್ಟು ಹೋಗ್ತೀನಿ. ಅದಕ್ಕೆ ಮನೆಗೆ ಬಂದೆ, ಕೆಲ್ಸಕ್ಕೆ ಹೋಗಿದ್ದೆ. ಕೆಲ್ಸಕ್ಕೆ ಹೋಗಿ ಮನೆಗೆ ಬಂದೆ. ಕೆಲಸ ಮುಗಿಸ್ಕೊಂಡು ಬಂದು ದೇವಸ್ಥಾನಕ್ಕೆ ಹೋಗೋಣ, ಚಾಮುಂಡಮ್ಮನ ದೇವಸ್ಥಾನ ಐತಿಲ್ಲ ನಮ್ಮ ಮನೆ ಮಗ್ಲಲ್ಲಿ, ಹೋಗೋಣ ಅಂದ್ಬಿಟ್ಟು ಕೆಲಸ ಮುಗಿಸ್ಕೊ ಬಂದವಳು ಹೋಗೋಣ ಅಂತೇಳಿ ಬಂದು ಅವರೆಕಾಯಿ ಸುಲ್ಕೊಂಡು ಕೂತಿದ್ದೆ. ಒಳಗಡೆ ಪಾತ್ರೆ ಇರೋದೇ ನೋಡಿಲ್ಲ ನಾನು ಸಿಂಕಲ್ಲಿ. ಆಮೇಲೆ ಬಟ್ಟೆ ತಕ್ಕೊಂಡು ಬಚ್ಚಲಿಗೆ ಬರುವಾಗ ಅಡುಗೆ ರೂಮಲ್ಲಿ ಪಾತ್ರೆ ನೋಡಿಬಿಟ್ಟು ಬಟ್ಟೆ ಎಲ್ಲ ಹಾಕಿ ಫಸ್ಟ್ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ಇಟ್ಕೊಂಡು ಮತ್ತು ಮುಸ್ರೆ ಎಲ್ಲ ಇಟ್ಕೊಂಡು ಹೆಂಗೆ ದೇವಸ್ಥಾನಕ್ಕೆ ಹೋಗೋದು, ಅದಕ್ಕೆ ಅವೆಲ್ಲ ಕ್ಲೀನ್ ಮಾಡಿ ಹೋಗೋಣ ಅಂತ ಅವೆಲ್ಲ ತೊಳಿತಾ ಇದ್ದೀನಿ. ನೋಡೇ ಇಲ್ಲ, ಬಂದು ಸುಮ್ಮನೆ ಕೂತ್ಕೊಂಡಿದ್ದೀನಿ ಅಲ್ಲೇ ಅವರೆಕಾಯಿ ಸುಲ್ಕೊಂಡು. ಆಮೇಲೆ ಒಳಗೆ ಬಂದ್ರೆ ಇತ್ತಲ್ಲ, ಅದಕ್ಕೆ ಎಂಜಲೆಲ್ಲ ಬಿಟ್ಬಿಟ್ಟು ಹೋಗ್ಬಾರ್ದಂತೆ ಬಚ್ಚಲಲ್ಲಿ, ಮತ್ತೆ ಬಂದು ನಾನೇ ತೊಳಿಬೇಕಲ್ಲ, ಅದಕ್ಕೆ ತೊಳಿತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಪ್ಪ ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊತಿದ್ದೀರಾ, ಸಬ್ಸ್ಕ್ರೈಬರ್ ಆಗ್ತೀರಾ ಮತ್ತು ಅನ್ಸಬ್ಸ್ಕ್ರೈಬರ್ ಮಾಡ್ಕೊತೀರಾ. ದಯವಿಟ್ಟು ಯಾರೂ ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. ನಿಮ್ಮನ್ನು ನಾವೇನೂ ಕೇಳಲ್ಲ, ಒಂದು ಸಬ್ಸ್ಕ್ರೈಬರ್ ಕೇಳ್ತೀವಿ ಅಷ್ಟೇ, ಇನ್ನೇನು ಕೇಳಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಷ್ಟೇ ಕೇಳೋದು. ಒಂದು ಸ್ವಲ್ಪ ಅನ್ನ ಇತ್ತು, ಎಲ್ಲ ಒಂದು ಬಟ್ಲಿಗೆ ತೆಗ್ದಿಟ್ಬಿಟ್ಟು ಅದನ್ನು ತೊಳೆಯೋಣ ಅಂತ ತೊಳಿತಾ ಇದ್ದೀನಿ, ತೊಳೆಯೋಣ ಅಂತ ಹಾಕ್ತಾಯಿದ್ದೀನಿ. ಟೈಮ್ ಆವಾಗಲೇ 7 ಗಂಟೆ 7:15 ಆಗಿತ್ತು. ಟೈಮ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ ಎಲ್ಲ. ಅಲ್ಲಿ 8:30ವರೆಗೂ ಇರ್ತೈತೆ ದೇವಸ್ಥಾನ, 8:30 9 ಗಂಟೆವರೆಗೂ ಇರ್ತಾರಂತೆ ಪೂಜೆಗೆ. ಅದಕ್ಕೆ ನಿಧಾನಕ್ಕೆ ಹೋದರೂ ಆತೈತಿ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಮತ್ತೆ ಬಂದು ತಿರ್ಗಾ ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ತೊಳೆಯೋಕ್ಕಾಗಲ್ಲ. 4 ಗಂಟೆಗೆ ಬಂದೆ ಅಲ್ಲಿಂದ. 4 ಗಂಟೆಗೆ ಬಂದರೆ ಮತ್ತೆ ಕೆಲ್ಸಕ್ಕೆ ಟೈಮ್ ಆಗಿಬಿಟ್ಟಿತ್ತು. ಅವರು ಒಂದು ಸ್ವಲ್ಪ ಏನೋ ಇನ್ನೊಂದು ಸ್ವಲ್ಪ ಏನೋ ಕೆಲಸ ಮಾಡಿಕೊಡ್ಬೇಕಾಯ್ತು, ಅದಕ್ಕೆ ಹೋದೆ. ಹಂಗೆ ಹೋಟ್ಲಿಂದ ಪಾತ್ರೆ ತಂದು ನೆಲ ಒರೆಸಿರ್ಲಿಲ್ಲ, ನೆಲ ಒರೆಸ್ಕೊಡೋಣ ಅಂತ ಹೋದೆ. ಹಾಗೆ ಮಧ್ಯಾಹ್ನ ಹೋಗಿದ್ದವಳು ನೆಲ ಒರೆಸಿರ್ಲಿಲ್ಲ, ಬರೀ ಪಾತ್ರೆ ಒಂದು ತೊಳೆದು ಕೊಟ್ಟು ಬಂದಿದ್ದೆ. ತಿರುಗಿ ಸಂಜೆ 4 ಗಂಟೆಗೆ ಹೋಗಿ ನೆಲ ಒರೆಸೋಣ ಅಂತ ಹೋದೆ. ಅವರು ಟೀ ಪಾತ್ರೆ ಹಂಗೆ ತಂತು ಒಮ್ಮೆ, ಹಂಗೆ ಟೀ ಪಾತ್ರೆ ತೊಳ್ಕೊಟ್ಬಿಟ್ಟು ಹೋಗಕ್ಕ ಅಂತು. ಸರಿ ಆಯ್ತು, ಇನ್ನೇನು ಆಗಾಗಲೇ ಬರೋದು ಅಂದ್ಬಿಟ್ಟು ಟೀ ಪಾತ್ರೆ ತೊಳೆಯೋಣ ಅಂದ್ಬಿಟ್ಟು ಹಂಗೆ ಟೀ ಪಾತ್ರೆ ಎಲ್ಲ ತೊಳ್ಕೊಟ್ಬಿಟ್ಟು ಬಂದ್ಬಿಟ್ಟೆ. ಒಂದೇ ಸಲ ದೇವಸ್ಥಾನಕ್ಕೆ ಹೋದಂಗೆ ಆಗುತ್ತೆ ಅಂತ ಬೆಳಗ್ಗೆನೆಲ್ಲ ಪೂಜೆ ಮಾಡಿದ್ನಲ್ಲ, ಅದಕ್ಕೆ ಮನೆಗೆ ಬಂದು ನೋಡಿದ್ರೆ ಇಷ್ಟು ಕೆಲಸ ಐತಿ. ನನಗದೇನೋ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಹೋದ್ರೇ ದೇವಸ್ಥಾನಕ್ಕೆ ಸಮಾಧಾನ. ಸುಮ್ಮನೆ ಅಲ್ಲೇದಲ್ಲೇ ಇಲ್ಲೇದಿಲ್ಲೇ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋದರೆ ಅದು ನನಗೆ ಸಮಾಧಾನ ಆಗಲ್ಲ. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹೋದರೆ ಒಂದು ಅರ್ಧ ಗಂಟೆ ಆಗುತ್ತೆ ದೇವಸ್ಥಾನಕ್ಕೆ. ಅಂದರೆ ಇಲ್ಲೇ ಹತ್ತಿರ ದೇವಸ್ಥಾನ, ಹೋಗೋಕ್ಕೆ ಏನು ದೂರ ಏನಿಲ್ಲ. ಅದಕ್ಕೆ ಸಿಂಕೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಹೋದರೆ ಸರಿ. ಅಂದರೆ ನನ್ನ ಮೊಬೈಲ್ದು ಒಂಚೂರು ಇದು ಹೋಗ್ಬಿಟ್ಟಿತ್ತು, ಮೇಲ್ಗಡೆ ಗ್ಲಾಸೆಲ್ಲ ಹೋಗ್ಬಿಟ್ಟಿತ್ತು. ಅದು ಹಾಕ್ಸೋಣ ಅಂತ ಹೋದೆ, ಅವರು ಬಾಗ್ಲು ಹಾಕ್ಬಿಟ್ಟಿದ್ರು. ಮತ್ತು ತರಕಾರಿ ಎಲ್ಲ ತಗೊಂಡ್ಮೇಲೆ ಮತ್ತೆ ಬಾಗಿಲು ತೆಗ್ದಿದ್ರು ಅವರು, ತೆಗ್ದಿದ್ರು. ತಿರ್ಗಾ ಹಂಗೆ ಹಾಕಿಸ್ಕೊಂಡು ಅದು ನೀಟಾಗಿ ಕಾಣಿಸ್ತಿರ್ಲಿಲ್ಲ ಎಲ್ಲ, ನನ್ನ ಮೊಬೈಲೆಲ್ಲ ಇದಾಗ್ಬಿಟ್ಟಿತ್ತು ಮೇಲ್ಗಡೆ ಎಲ್ಲ. ಅದಕ್ಕೆ ಅದೆಲ್ಲ ಹಾಕಿಸ್ಕೊಂಡು ಹಂಗೇ ಬಂದೆ. ಅವರೆಕಾಯಿ ಎಲ್ಲ ತಗೊಂಡು ನಾನು ಇಸ್ಕಿದ ಬೇಳೆ ಕಾಳು ಸಾರು ಮಾಡಿ ಜಾಸ್ತಿ ದಿನ ಆಗಿತ್ತು, ಅದಕ್ಕೆ ಮಾಡೋಣ ಅಂಥೇಳಿ 1.5 ಕೆಜಿ ಅಂದ್ರಲ್ಲ, ಅದಕ್ಕೆ ತಗೊಂಬಂದೆ. ಅವರೆಕಾಯಿ, ಕಡಲೆಕಾಯಿ ಮತ್ತು ಒಂದು ಸ್ವಲ್ಪ ಟೊಮೊಟೊ, ಶುಂಠಿ ಏನೂ ಇರಲಿಲ್ಲ, ಖಾಲಿಯಾಗಿತ್ತು, ತಗೊಂಡು ಬಂದೆ. ಈಗ ನಾನು ಪಾತ್ರೆ ತೊಳೆದಿದ್ದೆಲ್ಲ ಆಯಿತು. ನಂದು ಅದೇ ಕೆಲಸ. ಅಡುಗೆ ರೂಮಿಗೆ ಬಂದರೆ ನೋಡ ಈ ಥರ ಒರೆಸ್ತಾನೇ ಇರ್ತೀನಿ ನಾನು. ಯಾಕಂದರೆ ನನಗೆ ಎಲ್ಲೂ ಗೋಡೆಗಳಿಗೆಲ್ಲ ನೀರು ಇರೋಂಗಿಲ್ಲ, ಮತ್ತು ಎಲ್ಲೂ ಸೋಪಿಂದೆಲ್ಲ ಸಿಡಿತೈತಲ್ಲ ನಾವು ಪಾತ್ರೆ ತೊಳಿಬೇಕಾದ್ರೆ, ಅದೆಲ್ಲ ಇರಬಾರ್ದು. ಅದೆಲ್ಲ ನೀಟಾಗಿ ತೊಳ್ಕೊಬಿಡ್ಬೇಕು ನಾನು. ಇಲ್ಲಾಂದರೆ ನಂಗೆ ಒಂಥರ ಅಲ್ಲಿ ಎಲ್ಲ ಚುಕ್ಕೆ ಚುಕ್ಕೆ ಥರ ಇರಬಾರ್ದು ಸೋಪಿಂದು ಎಲ್ಲ. ಅದಕ್ಕೆ ತೊಳ್ಕೊಳೋಣ ಅಂತ ಒರ್ಸ್ಕೊತಾ ಇದ್ದೀನಿ ಎಲ್ಲ, ಬಟ್ಟೆ ಎಲ್ಲ ತೊಳ್ಕೊಂಡು. ಈ ಥರ ಇರಬಾರ್ದು ನನಗೆ. ಅದು ಎಲ್ಲ ಒಂಥರ ವೈಟ್ ಬೆಳ್ಳಗೆ ಕಾಣಿಸ್ತೈತೆ, ಅಡುಗೆ ರೂಮ್ ನೀಟಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಅದೆಲ್ಲ ಒರ್ಸ್ಕೊತೀನಿ. ಹಾಗೆ ಸ್ಟೌವೆಲ್ಲ ಸ್ವಲ್ಪ ಕಸರೆ ಆಗಿತ್ತು, ಸ್ಟೌವ್ ಒರ್ಸೋಣ ಅಂತ ಸ್ಟೌವ್ ಒರೆಸ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಮಾಡಿದ್ನಲ್ಲ ಶುಕ್ರವಾರ, ಅದಕ್ಕೆ ಇವಾಗಲೂ ಸ್ವಲ್ಪ ಕಸರೆ ಆಗಿತ್ತು, ಹಾಗೆ ಎಲ್ಲ ಒರೆಸ್ತಾ ಇದ್ದೀನಿ ಸ್ಟೌವ್ನ. ಇವಾಗ ಅದೆಲ್ಲ ಆಯಿತು. ಮತ್ತು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೊರಡ್ಬೇಕಲ್ಲ, ಅದಕ್ಕೆ ಸ್ನಾನ ಮಾಡ್ಕೊಂಡೆ. ಮತ್ತೆ ತಿರ್ಗಾ ಅಲ್ಲೆಲ್ಲ ಕಸರೆ ಪಾತ್ರೆ ಎಲ್ಲ ತೊಳ್ಕೊಂಡು ಬಂದಿದ್ನಲ್ಲ, ಹಂಗೆ ಹೆಂಗೆ ಹೋಗೋದು ದೇವಸ್ಥಾನಕ್ಕೆ ಅಂದ್ಬಿಟ್ಟು ಮತ್ತೆ ಸ್ನಾನ ಮಾಡ್ಕೊಂಡು. ಸ್ನಾನ ಮಾಡ್ಕೊಂಡು ಇವಾಗ ದೀಪ ಹಚ್ಬಿಟ್ಟು, ಬೆಳಗ್ಗೆಲ್ಲ ರೆಡಿ ಮಾಡಿರೋದೆಲ್ಲ ಹಂಗೆ ಐತಿ. ಬೆಳಗ್ಗೆ ದೀಪ ಹಚ್ಚಿದ್ನಲ್ಲ ಅದೆಲ್ಲ ಹಂಗೆ ಐತಿ, ರೆಡಿ ಮಾಡಿದ್ದೆ. ರೆಡಿ ಮಾಡಿ ದೀಪ ಹಚ್ಚಿದ್ನಲ್ಲ ಅದೆಲ್ಲ ಹಂಗೆ ಇತ್ತಲ್ಲ, ಹಂಗೆ ಎಣ್ಣೆ ಬಿಟ್ಬಿಟ್ಟು ದೀಪಕ್ಕೆ ಎಣ್ಣೆ ಬಿಟ್ಟು ತಲೆಗೂ ಹಂಗೆ ಸ್ನಾನ ಮಾಡ್ಕೊಂಡೆ. ಇವತ್ತು ತಲೆ ಸ್ನಾನ ಮಾಡಿದ್ದೀನಿ. ನಿನ್ನೆ ಗುರುವಾರದಿಂದ, ನಿನ್ನೆನೂ ಗುರುವಾರ, ನಿನ್ನೆನೂ ವಾರ ಮಾಡೋಕ್ಕೆ ಸ್ನಾನ ಮಾಡಿದ್ದೆ. ಇವತ್ತು ಶುಕ್ರವಾರ, ಇವತ್ತು ವಾರ ಮಾಡೋಕ್ಕೆ ತಲೆ ಸ್ನಾನ ಮಾಡಿದ್ದೀನಿ. ನಂಗೆ ಒಂದೇ ಸಮಕ್ಕೆ ತಲೆ ಸ್ನಾನ ಮಾಡಿರೋ ಆಗಲ್ಲ, ಆದರೂ ಏನು ಮಾಡೋದು, ಶುಕ್ರವಾರ ಮಾಡಲೇಬೇಕಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಲ್ಲ, ಅದಕ್ಕೆ ಮಾಡಿದೆ ತಲೆ ಸ್ನಾನ. ನಾನು ಲಕ್ಳಿ ಪತ್ರೆ ಇಟ್ಟು ಪೂಜೆ ಮಾಡಿದ್ದೀನಿ ಇವತ್ತು. ಲಕ್ಳಿ ಪತ್ರೆ ಇಡಬೇಕು ಶುಕ್ರವಾರ. ಲಕ್ಷ್ಮೀ ಪತ್ರೆ, ನಾವು ಲಕ್ಳಿ ಪತ್ರೆ ಅಂತೀವಿ, ಎಲ್ಲ ಲಕ್ಷ್ಮೀ ಪತ್ರೆ ಅಂತಾರೆ. ಲಕ್ಳಿ ಪತ್ರೆನೋ ಲಕ್ಷ್ಮೀ ಪತ್ರೆನೋ ಅಂದರೆ ಯಾವುದೋ ಒಂದು ಹೆಸ್ರು ಅಮ್ಮನಿಗೆ.
ಎಲ್ಲ ಮಾಡ್ತಾಯಿದ್ದೀನಿ. ಏನೋ ದೇವಸ್ಥಾನಕ್ಕೆ ಹೋಗೋಣ, ಏನೋ ಒಂದು ಒಳ್ಳೆಯದಾಗಲಿ ಅಂತ. ಜಾಸ್ತಿ ದಿನ ಆಗಿತ್ತು ಚಾಮುಂಡಮ್ಮನ ದೇವಸ್ಥಾನಕ್ಕೆ ಹೋಗೋಕ್ಕೆ, ಅದಕ್ಕೆ ಹೋಗಿ ಬರೋಣ ಅಂತ ಎಲ್ಲ ಮಾಡ್ತಾಯಿದ್ದೀನಿ. ಏನೋ ನಾವು ಮಾಡೋದು ಮಾಡ್ತೀವಿ, ಮುಂದೆ ಕಾಯೋದು ಬಿಡೋದು ಆಯಪ್ಪನ ಇಚ್ಛೆ. ದೀಪ ಏನಪ್ಪ ಅಂದರೆ ಬೇಗ ಹತ್ಕೊಳಲ್ಲ, ಅವು ಸ್ವಲ್ಪ ಲೇಟು ದೀಪ ಹತ್ಕೊಳ್ಳೋದು, ಬೇಗ ಹತ್ಕೊಳ್ಳೋದೇ ಇಲ್ಲ ದೀಪ. ನಾನು ಹಂಗೂ ಬತ್ತಿ ಎಲ್ಲ ನೀಟಾಗಿ ಹಿಂಡಿ ಎಲ್ಲ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಬತ್ತಿ ಎಲ್ಲ ಸರಿ ಮಾಡಿ ಹಾಕಿದ್ರು ಒಂದೊಂದು ಸಲ ಎತ್ತೋದೇ ಇಲ್ಲ. ಒಂದ್ಸಲ ಒಂದೇ ಸಲ ಎತ್ಕೊತವೆ, ಒಂದೊಂದು ಸಲ ಎರಡು ಕಡ್ಡಿ ಗೀಚಿದ್ರೂ ಹತ್ಕೊಳ್ಳೋದೇ ಇಲ್ಲ ದೀಪ. ನೋಡಿ, ಆ ಥರ ಎಲ್ಲ ಬತ್ತಿ ರೆಡಿ ಮಾಡಿ ಹಾಕ್ಬೇಕು ನಾನು. ಈ ಥರ ಎಲ್ಲ ಬತ್ತಿ ರೆಡಿ ಮಾಡಿಬಿಟ್ಟು ಹಾಕಬೇಕು. ಅದು ಒಂದೊಂದು ಸಲ ಎತ್ಕೊಳ್ಳೋದಿಲ್ಲ. ದೀಪ ಹಚ್ಚುವಲ್ಲಿ ಸ್ವಲ್ಪ ಲೇಟ್ ಆಯಿತು ನನಗೆ, ಅದು ಹತ್ಕೊಳ್ಳಿಲ್ಲ ಬೇಗ. ಟೈಮ್ ಬೇರೆ ಆಗೋಗ್ಬಿಡ್ತೈತೆ ಅಂತ ಹೇಳಿ ನಾನು ಬೇಗ ಬೇಗ ಮಾಡೋಕ್ಕೋದ್ರೆ ಆಗೋದೇ ಇಲ್ಲ ಬೇಗ ಬೇಗ. ನನಗೆ ಸ್ವಲ್ಪ ಗಂಟಲು ಇದಾದಂಗೆ ಆಗ್ಬಿಟ್ಟೈತೆ, ಅದಕ್ಕೆ ಕೊಸ ಮೂಗೆಲ್ಲ ಒಂಥರ ಹಿಡ್ಕೊಂಡಂಗೆ ಆಗ್ಬಿಟ್ಟೈತೆ, ಅದಕ್ಕೆ ವಾಯ್ಸ್ ಒಂಥರ ಬತ್ತೈತೆ ನಂದು. ದೀಪ ಹಚ್ಚಿದಾಯಿತು, ಪೂಜೆ ಎಲ್ಲ ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಹೋಗೋದೆ, ಹೋಗಿ ಬರಬೇಕು ಅಷ್ಟೇ. ನಾನು ಒಂದೊಂದು ಸಲ ದೇವ್ರುಗಳಿಗೆ ಹೋಗಲ್ಲ, ಹೆಚ್ಚಿಗೆ ದೇವಸ್ಥಾನಗಳ್ಗೆ ಹೋಗಲ್ಲ, ಮನೆಯಲ್ಲೇ ಪೂಜೆ ಮಾಡಿ ಸುಮ್ಮನೆ ಆಗ್ತೀನಿ. ಒಂದೊಂದು ಸಲ ಏನೋ ಮನ್ಸಿಗೆ ಬಂದಾಗ ದೇವ್ರಿಗೆ ಹೋಗ್ತೀನಿ. ಯಾಕಂದರೆ ನಮಗೆ ದೇವ್ರು ಬಿಟ್ಟರೆ ಬೇರೆ ಯಾರೂ ಇರಲ್ವಲ್ಲ. ದೇವ್ರ ಸನ್ನಿಧಿಗೆ ಹೋದರೆ ಏನೋ ಒಂದು ನೆಮ್ಮದಿ ಮನಸ್ಸಿಗೆ, ಹೋಗ್ಬಿಟ್ಟು ಬರೋದು ಅಷ್ಟೇ. ಅವು ಮನುಷ್ಯರ ಹತ್ರ ಹೇಳ್ಕೊಂಡ್ರೆ ಅದು ಮನುಷ್ಯರು ಆಡ್ಕೊತಾರೆ, ನಗ್ತಾರೆ. ದೇವ್ರ ಹತ್ರ ಹೇಳ್ಕೊಂಡ್ರೆ ದೇವ್ರು ಆಡ್ಕೊಳ್ಳೋದಿಲ್ಲ, ನಗೋದು ಇಲ್ಲ. ಹಾಗಾಗಿ ಎಲ್ಲ ದೇವ್ರ ಹತ್ರನೇ ಹೇಳ್ಕೊಳ್ಳೋದು ಅಷ್ಟೇ ನಾವು. ಅದಕ್ಕೆ ಹೋಗಬೇಕು. ನಾನಿವಾಗೇನು ಸಂಜೆ ಏನು ಆರತಿ ಏನು ಮಾಡಲಿಲ್ಲ, ಬರೀ ಊದ್ಗಡ್ಡಿ ಒಂದೇ ಬೆಳಗಿದ್ದು. ಆರತಿ ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು, ಊದ್ಗಡ್ಡಿ ಒಂದೇ ಬೆಳಗಿದ್ದು. ಇದೆ ಇಲ್ಲಿ ಚಾಮುಂಡಮ್ಮನ ದೇವಸ್ಥಾನಕ್ಕೆ ಬಂದೆ ಇವಾಗ. ಎಲ್ಲ ಪ್ರಸಾದ ಕೇಳ್ತಾಯಿದ್ರು. ನಾನು ಬಂದು ಊದ್ಗಡ್ಡಿ ಕರ್ಪೂರ ಎಲ್ಲ ಹಚ್ಬಿಟ್ಟು, ಎಲ್ಲ ಹಚ್ಚಿ ಊದ್ಗಡ್ಡಿ ಬೆಳಗಿ ಕರ್ಪೂರ ಹಚ್ಬಿಟ್ಟು ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದೆ. ಆಮೇಲೆ ಹತ್ರಕ್ಕೆ ಬಂದು ಒಂದು ನೋಡೋಣ ಅಂತ ಹತ್ರಕ್ಕೆ ಬಂದೆ. ಅಲಂಕಾರ ಚೆನ್ನಾಗಿ ಮಾಡಿದರು ಚಾಮುಂಡೇಶ್ವರಿಗೆ. ನೋಡ್ತಾ ಇದ್ದೆ ನಿಂತ್ಕೊಂಡು ಹಂಗೆ. ಆ ಯಮ್ಮನ್ನೇ ನೋಡೋಣ ಅನ್ನಿಸ್ತೈತೆ, ಆ ಥರ ನಿಂತ್ಕೊಂಡು ನೋಡ್ತಾ ಇದ್ದೆ. ಎಲ್ಲ ಪ್ರಸಾದ ಕೇಳ್ತಾಯಿದ್ರು ಕೂತ್ಕೊಂಡು. ನಾನು ದಯವಿಟ್ಟು ನೋಡಿ ಯಾರೂ, ನಾನು ಊದ್ಗಡ್ಡಿ ಕರ್ಪೂರ ಹಚ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಯಾಕಂದರೆ ನಾನು ಒಬ್ಬಳೇ ಮೊಬೈಲು ತಗೊಂಡೋಗಿ ಮಾಡೋದ್ರಿಂದ ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಅದಕ್ಕೆ ನೋಡಿ ಈ ಥರ ಎಲ್ಲ ನಿಂಬೆಹಣ್ಣಿನ ದೀಪ ಮತ್ತು ಅಕ್ಕಿ ಹಿಟ್ಟಲ್ಲಿ ಮತ್ತು ಬೆಲ್ಲದ್ದು, ಅಚ್ಚು ಬೆಲ್ಲಿಂದ ತುಪ್ಪದ್ದು ಎಲ್ಲ ದೀಪ ಎಲ್ಲ ಹಚ್ಚುತ್ತಾರೆ ಈ ಥರ. ನೋಡಿ ಇನ್ನೂ ಇಬ್ಬರು ಯಾರೋ ಹಚ್ಚುತ್ತಾನೆ ಅವರೇ, ಅವರು ರೆಡಿ ಮಾಡ್ತಾವ್ರೆ ದೀಪ ಹಚ್ಚೋಕ್ಕೆ. ಆ ಕಡೆ ಪೂಜಾರಪ್ಪನವ್ರು ಏನೋ ಮಾತಾಡ್ತಾಯಿದ್ರು. ನಾನು ಹಂಗೆ ಸುತ್ತಲೂ ವೀಡಿಯೋ ಮಾಡ್ಕೊತಿದ್ದೆ. ಅಂದರೆ ವೀಡಿಯೋ ಮಾಡ್ಕೋಬೇಕಾದ್ರೆ ಅವರೇನು ಪಾಪ ಏನೂ ಅನ್ನಲ್ಲ. ಇದು ನವಗ್ರಹ ಅಲ್ಲೇ ಇರೋದು, ನವಗ್ರಹ ಇದು ಅಲ್ಲೇ ಇರೋದು. ಇಲ್ಲಿ ಬೋರ್ಡ್ ಹಾಕವ್ರೆ. ಚಾಮುಂಡಮ್ಮನ ದೇವಸ್ಥಾನ ಮುಂದೆನೇ ಐತದು ನವಗ್ರಹ ದೇವ್ರುಗಳು. ಈ ಮುಂದೆ ಎಲ್ಲ ಪ್ರಸಾದ ಕೇಳೋಕ್ಕೆ ಬಂದು ಕೂತಿದ್ರು. ಎಲ್ಲ ಪ್ರಸಾದನೂ ಕೇಳ್ತಾರೆ, ಪ್ರಸಾದ ಕೇಳೋಕೆ ಕೂತವ್ರಲ್ಲಿ. ನಾನು ಈ ಕಡೆ ಬಂದು ವೀಡಿಯೋ ಮಾಡ್ಕೊತಿದ್ದೆ. ನೋಡಿ ಈ ಥರ ಇದು ಶಿವಲಿಂಗ, ಅಂದರೆ ಲಿಂಗ ಇದು. ಪರಮೇಶ್ವರ, ಪಾರ್ವತಿ ಪರಮೇಶ್ವರ ಗಣಪತಿ ಮೂವರು, ಗಂಡ ಹೆಂಡ್ತಿ ಮಗ ಮೂವರೂ ಒಂದೇ ತವವ್ರೆ ಫ್ಯಾಮಿಲಿ ಈ ದೇವಸ್ಥಾನದಲ್ಲಿ. ಒಂದೇ ಫ್ಯಾಮಿಲಿ ಅವರೇ. ಇವರು ಅವ್ರ ಮಗ ವಿಘ್ನೇಶ್ವರ. ದೇವಸ್ಥಾನ ತುಂಬ ಚೆನ್ನಾಗೈತೆ, ನೀಟಾಗಿ ಇಟ್ಕೊಂಡವ್ರೆ ದೇವಸ್ಥಾನ. ಎಲ್ಲೂ ಒಂದು ಸ್ವಲ್ಪ ಗಲೀಜಿಲ್ಲ, ಸುತ್ತಮುತ್ತ ಏನಿಲ್ಲ, ನೀಟಾಗಿ ಇಟ್ಕೊಂಡವ್ರೆ. ಕಾಲು ತೊಳೆಯೋಕೆ ನೀರು ಮತ್ತು ಎಲ್ಲ ಪ್ರತಿಯೊಂದು ನೀಟಾಗಿ ಇಟ್ಕೊಂಡವ್ರೆ. ಕಾಂಪೌಂಡು ಎಲ್ಲ ಚೆನ್ನಾಗಿ ಮಾಡ್ಸವ್ರೆ ದೇವಸ್ಥಾನದ್ದು. ನಾನು ಕಾಂಪೌಂಡೆಲ್ಲ ವೀಡಿಯೋ ಮಾಡಲಿಲ್ಲ, ದೇವ್ರಿಗೆ ಮಾತ್ರ ವೀಡಿಯೋ ಮಾಡಿದ್ದೀನಿ. ಚೆನ್ನಾಗೈತೆ ಸುತ್ತಲೂ ನೋಡೋಕ್ಕೂ ಚೆನ್ನಾಗೈತೆ. ಇಲ್ಲೆಲ್ಲ ಪ್ರಸಾದ ಕೇಳ್ತಿದ್ರು. ನಾನು ಐನೋರನ್ನ ಕೇಳಿದೆ, ಹೂವು ಕೇಳ್ಬೋದಾ ಅಂದೆ, ಕೇಳಿ ಅಂದರು. ನಾನು ನೋಡೋಣ ಅಂತ ಇನ್ನೂ ಕೇಳಿಲ್ಲ. ಕೇಳಿ ಮೇಲೆ ಆ ಅಮ್ಮ ಕೇಳ್ತಿತ್ತಲ್ವ, ಅದಕ್ಕೆ ಕೇಳೋಣ ಬಿಡು ಅಂದ್ಬಿಟ್ಟು ಈ ಥರ ವೀಡಿಯೋ ಮಾಡ್ತಾಯಿದ್ದೆ ನಾನು. ನಾನು ಪ್ರಸಾದ ಕೇಳಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಮಾಡಲಿಲ್ಲ. ನಾನು ಕೇಳೋಣ ಅಂದ್ಬಿಟ್ಟು ಈ ಕಡೆ ಬಂದು ಕೂತ್ಕೊಂಡೆ ಮುಂದೆಗಡೆ. ಆ ಯಮ್ಮನ ಮುಂದೆ ಒಂದು ಅರ್ಧ ಒಂದೊಂದು ಸ್ವಲ್ಪ ಹೊತ್ತು ಕೂತ್ಕೋಬೇಕು ಅಂತ ಕೂತ್ಕೊಂಡೆ. ಅವರಿನ್ನೂ ಪ್ರಸಾದ ಕೇಳ್ತಾನೇ ಇದ್ದರು. ಆಮೇಲೆ ಕೇಳೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ನೋಡೋಣ ಅವ್ರು ಎಷ್ಟೊತ್ತಿಗೆ ಎದ್ದೇಳ್ತಾರೆ ಅಂತ. ಅವ್ರಿಗೆ ಆಗೋದ್ರೆ ಅವ್ರು ಎದ್ದೇಳ್ತಾರೆ, ಬೇಗ ಆಗಬೇಕಲ್ವ. ಇಲ್ಲೆಲ್ಲ ಕೂತ್ಕೊಂಡಿದ್ದೆ ನಾನು. ಮನೆಗೆ ಬಂದೆ, ಪ್ರಸಾದ ಕೇಳ್ಬಿಟ್ಟು ಮನೆಗೆ ಬಂದೆ. ಅವರೆಕಾಯಿ ಸುಲಿಯೋಣ ಅಂತ ಸುಲಿತಾ ಇದ್ದೀನಿ. ನನಗೆ ಪ್ರಸಾದ ಆಯಿತು.
ಬೆಳಗ್ಗೆ ಇಸ್ಕಿದ ಬೇಳೆಕಾಳು ಸಾರು ಮಾಡೋಣ ನೆನೆಸ್ಬಿಟ್ಟು ಅಂದ್ಬಿಟ್ಟು ಸುಲಿತಾ ಇದ್ದೀನಿ. ಅವರೆಕಾಯಿ ಬಂದು ಅಲ್ಲಿಂದ ದೇವಸ್ಥಾನದಿಂದ ಬಂದು ಕೂತ್ಕೊಂಡು ಅವರೆಕಾಯಿ ಸುಲಿತಾ ಇದ್ದೀನಿ ಈಗ. ಪ್ರಸಾದ ಆಯಿತು ನನಗೆ. ಅಂದರೆ ಪ್ರಸಾದ ಆಯಿತು ಅಂದರೆ ಅದ್ಭುತವಾಗಿ ಪ್ರಸಾದ ಆಯಿತು ನನಗೆ ಇವತ್ತು ಚಾಮುಂಡೇಶ್ವರಿ. ನಾನು ಫಸ್ಟ್ ಟೈಮ್ ಕೇಳಿದ್ದು ಇಲ್ಲಿಗೆ ಬಂದಾಗಲಿಂದ ಯಾವತ್ತೂ ನಾನು ಚಾಮುಂಡೇಶ್ವರಿಗೆ ಹೂವು ಕೇಳಿರಲಿಲ್ಲ. ಇದು ಫಸ್ಟ್ ಟೈಮ್ ಕೇಳಿದೆ, ಏನೋ ಒಂದು ಕೇಳಿದೆ, ಸಖತ್ ಹೂವು ಬಂದ್ಬಿಟ್ವು, ಸಖತ್ ಖುಷಿ ಆಯಿತು. ಆ ಥರ ನನಗೆ ಹೂವು ನಾನು ಅಂದರೆ ನಾನು ಯಾವತ್ತೂ ಕೇಳಿರಲಿಲ್ಲ. ನನಗೆ ಅಲ್ಲಿರೋರೆಲ್ಲ ಒಂದೇ ಸಮಕ್ಕೆ ನೋಡ್ತಾನೆ ಇದ್ದರು, ಅಷ್ಟು ಹೂವು ಬಿತ್ತು ನನಗೆ. ಅವ್ರು ಯಾರೋ ಕೇಳಿದ್ರು, ಅವ್ರಿಗೆ ಆಗಲಿಲ್ಲ ಪಾಪ, ಅವ್ರದ್ದೇನು ಕಷ್ಟ ಇತ್ತೋ. ನಾನು ಕೂತ್ಕೊಂಡೆ, ಏನೋ ಒಂದು ವಿಷಯ ಕೇಳ್ಕೊಂಡು ಕೇಳ್ಕೊಂಡು ಕೂತ್ಕೊಂಡೆ. ನನಗೆ ಎಷ್ಟು ಹೂವು ಬಿದ್ದುಬಿಟ್ವು ಅಂದರೆ ಅಷ್ಟು ಹೂವು ಚಾಮುಂಡೇಶ್ವರಿ ಬಲಗಡೆಯಿಂದ ಬಿದ್ದುಬಿಟ್ವು. ನಂಗೆ ಸಖತ್ ಇಷ್ಟ ಆಯಿತು. ಯಾಕಂದರೆ ನಾನು ಜಾಸ್ತಿ ಇಷ್ಟಪಡೋ ದೇವತೆ ಚಾಮುಂಡೇಶ್ವರಿ, ನನಗಿಷ್ಟವಾದ ಅಮ್ಮ, ನಮ್ಮಮ್ಮ ಅವಳೇ. ನಂಗೆ ಚಾಮುಂಡೇಶ್ವರಿ ಅಂದರೆ ಸಖತ್ ಇಷ್ಟವಾದ ಹೆಣ್ಣು ದೇವರಲ್ಲಿ ನಂಗೆ ಚಾಮುಂಡೇಶ್ವರಿ ತುಂಬ ಇಷ್ಟ, ಇಷ್ಟವಾದ ದೇವತೆ. ಅವಳ ಮುಂದೆ ಕೂತ್ಕೊಂಡು ಇವತ್ತು ಪ್ರಸಾದ ಕೇಳಿ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಅವಳು ಅಷ್ಟೇ ಖುಷಿ ಖುಷಿಯಾಗಿ ನನಗೆ ಪ್ರಸಾದ ಕೊಟ್ಟವಳೆ ಆಯಮ್ಮ. ನನ್ಗೆ ಯಾವತ್ತೂ ಆಯಮ್ಮನ ಆಶೀರ್ವಾದ, ಆಯಮ್ಮನ ಆಶೀರ್ವಾದ ಯಾವತ್ತೂ ನನಗಿರಲಿ. ಆಯಮ್ಮನ ಆಶೀರ್ವಾದ ಇರುತ್ತೆ ನನಗೆ. ನನಗೆ ಇಷ್ಟವಾದ ದೇವತೆ ಅವಳು, ನನಗೆ ನಮ್ಮಮ್ಮ. ನನಗೆ ಖುಷಿಯಿಂದ ಹೇಳ್ತೀನಿ ಚಾಮುಂಡೇಶ್ವರಿ ನಮ್ಮಮ್ಮ ಅಂತ. ಅವರೆಕಾಳು ಸುಲಿತಾ ಇದ್ದೆ. ಇಷ್ಟು ಕಾಳು ಚೆನ್ನಾಗೈತೆ, ಕಾಯಾಗಿ ಕಾಳುಗಳೆಲ್ಲ ಚೆನ್ನಾಗಿದ್ವು. ದೇವ್ರ ಬಗ್ಗೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ, ಯಾಕಂದರೆ ನನಗೆ ಇಷ್ಟವಾಗಿರೋ ದೇವರು ಗಂಡು ದೇವರಲ್ಲಿ ನನಗೆ ಆಂಜನೇಯ ಮತ್ತು ರಾಘವೇಂದ್ರ ಸ್ವಾಮಿ, ಮತ್ತು ಹೆಣ್ಮಕ್ಳಲ್ಲಿ ನನಗೆ ಜಾಸ್ತಿ ಇಷ್ಟಪಡೋದು ಹೆಣ್ಣು ದೇವರಲ್ಲಿ ಚಾಮುಂಡೇಶ್ವರಿ. ಇವ್ರು ಮೂವರು. ನನಗೆ ಆಂಜನೇಯ ನನಗೆ ಸಖತ್ ಇಷ್ಟವಾದ ದೇವರು, ಯಾಕಂದರೆ.